Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಅಮ್ಮನೂರಿಗೆ ಬಂದಿದೆ. ಸಂಜೆ ಟೈಮ್ ಬಂದು 4:30 ಆಗಿದೆ, ಅರ್ಧ ಗಂಟೆ ಆಯಿತು ಬಂದು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ದೊಡ್ಡಮ್ಮ ಬಂದು ಕೂತಿದ್ದಾಳೆ. ಅವಳು ಇವಳು ಅಂತೆಲ್ಲ ಕರಿಬೇಡಿ ಅಂತ ಕಮೆಂಟ್ಸಲ್ಲಿ ಹಾಕ್ಬಿಡಿ. ಪ್ರೀತಿಯಾಗಿ ಹಾಗೆ ಕರೆಯೋದು ಚಿಕ್ಕ ವಯಸ್ಸಿಂದ ಅಲ್ವಾ ದೊಡ್ಡಮ್ಮ? ಹಾಂ, ಹಂಗೆ ತಾನೇ ಕರೆಯೋದು,
ಹಂಗೆ.
ಪ್ರೀತಿಯಾಗಿ ಕರೆಯೋದು. ಏ ಸಮಾಚಾರ? ಪೂಜೆ ಎಲ್ಲ ಮುಗಿಸಿ, ವಾರ ಎಲ್ಲ ಮುಗಿಸಿ ಎಷ್ಟು ಅಚ್ಚುಕಟ್ಟಾಗಿ ಬಂದು ಕೂತಾಳೆ ನೋಡಿ ಚಂದ್ರಿ.
ಯಾವ ತಗ್ಗಿದ್ದೀನಿ ಹಿಂಗೆ ಮಾಡ್ತಾ ಇದ್ದಲ್ಲ.
ಅಲ್ಲ, ಅವ್ರ ನೋಡಲ್ಲಿ ಮಾತಾಡಿಲ್ಲಿ.
ಯಾರವರು?
ಅಲ್ಲಿ ಮಾತಾಡ್ಸಲ್ಲ, ಕಾಣ್ತಾ ಇಲ್ವಲ್ಲಿ?
ಹಾಯ್ ಫ್ರೆಂಡ್ ಅಲ್ಲಿ.
ಏ, ಅಲ್ಲಿ ಇಲ್ಲಿ ಮಾತಾಡಲ್ಲಿ, ಹಾಯ್ ಮಾಡ್ತಾರೆ.
ಆ ಕಡೆ ನಿಂತವ್ರೆ.
ಹಾಯ್ ಮಾಡ್ತಾರ ಅಲ್ಲಿ. ಹಾಯ್ ಮಾಡು.
ಅಲ್ಲಿ ಅಲ್ಲಿ ಬಗ್ಗೆ ನೋಡ್ತಾ ಇಲ್ವಾ?
ಹಾಯ್ ಮಾಡು.
ಹಾ, ಗನ್ನು.
ಹಾಯ್.
ಯಾವ್ದವ್ರು?
ಚೆನ್ನಾಗಿದ್ದೀರಾ ನೀ?
ಚೆನ್ನಾಗಿದ್ದೀರಾ? ಅಲ್ಲಿ ಇದು ಗೊತ್ತೈತೆ.
ಕಾಫಿ ಆಯ್ತಾ?
ಕಾಫಿ ಆಯ್ತಾ? ಅಲ್ಲಿ ಅವ್ರೆ.
ಅದ್ರೊಳಗಿಲ್ವಾ ಅಲ್ಲಿ?
ನೀನ್ ಯಾಕಂತಾನೆ ಕಾಣ್ತೀರ?
ಮಮ್ಮಿ, ಕಣ್
ಅವಳು ಅಯ್ಯೋ ಏಮಿ.
ಅಲ್ಲ, ಕಾಣ್ಸಕ್ಕಲ್ವಾ?
ಇಲ್ಲ.
ಏ, ಕಣ್ ಕಾಣ್ಸ ಮಮ್ಮಿ, ನೀನ್ ಕಾಣಿಸ್ತೈತಾನೆಯಾ?
ನಾನ್ ಕಾಣಿಸ್ತೀನಿ.
ಅಲ್ಲ, ಬೇರೆ ಕಾಣಿಸ್ತಾವ್ರೆ ತಾನೇ ಅಲ್ಲಿ?
ಕಾಣವಲ್ಲ ಯಾರು.
ಅಲ್ಲಿ ಬೇರೆ ಕೂತಲ್ವಾ ಅಲ್ಲಿ?
ಏ, ನಿನ್ ಕಣ್ ಕಾಣ್ಸಕ್ಕಲ್ವಾ?
ನೋಡ ಕಡೆ ಕಾಣ್ತಾವ್ರ, ನೋಡ ಕಡೆ. ಅಲ್ಲಿ ನಿಂತಲ್ವಾ ಅಲ್ಲಿ? ಅವ್ರ ಕೈ ಅಯ್ಯೋ, ಇವಳಿಗೆ ಕಣ್ಣು ಕಾಣಕ್ಲ ಹೆಚ್ಚು ಕಮ್ಮಿ.
ಅದೇ ದಡ್ಡ.
ಯಾಕೆ ಹೇಳು? ಈಗ ಅಲ್ಲಿ ಸೈಕಲ್ ಹಿಡ್ಕೊಂಡು
ಅವಳು ಕೈ ಹಿಂಗ್ ಅಂತಾಳಲ್ಲ ಅದೇ.
ಅಲ್ಲ, ಅಲ್ಲಿ ನೋಡಲ್ಲಿ ನಿಂತವ್ರೆ, ಅಲ್ಲಿ ನಿಂತವ್ರಲ್ಲಿ.
ನೋಡ ಕಡೆ.
ಮಮ್ಮಿ, ನಿನಗೆ ಕಾಣಿಸ್ತೈತಾನೆಯಾ?
ನನಗೆ ಅಲ್ಲೇ ತಲೆ ಕಾಣ್ತಾ ಇಲ್ಲ ಅಲ್ಲಿ, ನಿನ್ ತಲೆನೇ ಅರ್ಧಲ್ಲಿ.
ನಿನಗೆ ಕಣ್ಣು ಕಾಣಲ್ಲ. ನೋಡ, ಹಾಯ್ ಮಾಡ್ತಾರೆ. ಕಾಫಿ ಆಯ್ತಾ ಅಜ್ಜಿ ಅಂತವ್ರೆ.
ಕಾಫಿ ಹ್ಞೂ ಆಯ್ತು ಕಣವ.
ಅಲ್ಲೇ ನೋಡಲ್ಲಿ, ಅಲ್ಲಿ ನೋಡ್ತಾರ ಅಲ್ಲಿ, ಅಲ್ಲಿ ನಿನ್ ತಲೆ ಮೇಲೆ.
ಆ ಕಡಮಗ್ತದೆ.
ಹ್ಮ್.
ನನಗೆ ದಡ್ಡ ನಾನು ಏಮಿ ತಲೆ ಕಾಣೋದಿಲ್ಲ, ಯಾರು ಇಲ್ಲ. ಅಯ್ಯೋ, ತಾಳವ್ವ.
ಬಾಯ್ಲಿ ಕುಕ್ಕರ್ಸ ಬಾಯ್ಲಿ ಅಲ್ಲಿ ಒಳಗೆ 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 ಅಲ್ಲಿ.
ಏಮಿ ತಲೆ ಕಾಣ್ತಾ ಇತ್ತು. ಅಯ್ಯೋ, ಕರೆಕ್ಟ್ ಬಿಡು.
ಏಮಿ ತಲೆ ಹಿಂಗಂತಾಳೆ ನೋಡವ್ವ. ಏನ್ ಗೊತ್ತಾಗ್ತಲ್ಲ ನಾನು ಅದೇ ದುಲೆ ಅಲ್ಲಿ ಯಾರು ಇಲ್ಲ.
ಏನು?
ಏನೇನು ನೋಡ್ತೀನಿ.
ರೆಸಾರ್ಟ್ ಅಲ್ಲಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನೀನ್ ಬಾ ಅಂದ್ರೆ ಬರ್ಲಿಲ್ಲ ಅಲ್ಲಿ.
ನನಗೆ ಗೊತ್ತಾ ನೀನು?
ಎಂತ ವೆರೈಟಿ ವೆರೈಟಿ ಊಟ, ಅಡ್ಗೆ, ತಿಂಡಿ ಎಲ್ಲ ಮಾಡಿದ್ರು. ಚಿಕನ್ ಊಟ ಎಷ್ಟು ಬೇಕಾದ್ರೂ ತಿನ್ಬೋದು. ಚೆನ್ನಾಗಿ ತಿನ್ಬಿಟ್ಟು ಬಂದು, ಆಟ ಆಡ್ಬಿಟ್ಟು ಬಂದು, ಎಷ್ಟು ಎಂಜಾಯ್ ಮಾಡ್ಕೊ ಬಂದು ಗೊತ್ತಾ?
ಎಲ್ಲಿಗೆ ಹೋಗಿದ್ರೆ? ಬೆಂಗಳೂರು?
ಸಕಲೇಶ್ಪುರ.
ಸಕಲೇಶ್ಪುರ ನೋಡಿದ್ರು ಬಿಡು ಎರಡನೇ ಸಲ.
ನೀನ್ ಯಾಕೆ ಬರ್ಲಿಲ್ಲ?
ಏ, ನನ್ಗೆ ಮತ್ತೆ ಹೋಗಿದ್ದು ಗೊತ್ತಿಲ್ಲ ಕಣ.
ನಾನ್ ಕರ್ದೆ ತಾನೇ ನಿನ್ನ.
ನೀನ್ ಕರ್ದದ್ದು ಗೊತ್ತು, ನಾನು ಕೆಲ್ಸಕ್ಕೆ ಹೋಗಿದ್ದಾನೆ ಕಣಲೆ.
ಅಯ್ಯೋ, ನೀನ್ ಬಾಯಲ್ಲಿ ಇಟ್ಟಾಕ ಅವತ್ತು ಸಾರೆಕಾಯಿ ಹಾಕಕ್ ಹೋಯ್ತಿ ಕಾಯ್ತು ಸ್ವರಗ್ ಬೀಜ ಕಳೆ.
ಓ, ನಿಮ್ದ ಕಳಕಿಲ್ತದ್ದು. ನಿಮ್ ಕಳಕಿಲ್ದ ಬಿಟ್ಟು ಬರಕಾಯ್ತಾ? ಏನ್ ಮಾಡ್ತೀಯ?
ಎಷ್ಟ್ ಚೆನ್ನಾಯ್ತು ಗೊತ್ತಾ? ನೀನ್ ಕೇಳಕ್ಕಲ್ಲ ಹೇಳಿದ್ ಮಾತ.
ಯಾಕೆ?
ಬಾ ಅಂತ ಕರೀಲಿಲ್ವಾ?
ಏ, ನಿಮ್ಮದ್ ಸಾರಾಗಿರೋದು ದಿಂಡಡಿಯಕ್ ಹೋಯ್ತು.
ನಾಳೆಕಿಲ್ಲ ನಾಡ್ದು ಹೋಯ್ತಿದ್ವಿ, ಬತ್ತಿ ಮತ್ತೆ.
ಏನ್ ಮಾಡಕ್ಕವ?
ನೋಡು, ಈ ಕರಿಯಕ್ಕಲ್ಲ ಅಂತೀಯ.
ತಿರ್ಗಾ ಏನ್ ಮಾಡಕ್ ಹೋಯ್ತೀರಿ ಈಗ?
ಇನ್ನೊಂದ್ ತಕ ಹೋಯ್ತಾ ಇದೀವಿ ಬೆಂಗಳೂರು ಬಿಟ್ಟು ಆಚೆಗೆ ರೆಸಾರ್ಟು, ಅಲ್ಲೂ ಫ್ರೀ ಎಲ್ಲವ, ಹೋಯ್ ಬರೋಣ.
ನಾಳೆಕಿಲ್ಲ ಅದು.
ಹ್ಮ್.
ನಮ್ಮನೆ ಬಂದು ಏನು ಏಳರಲ್ಲಿ ಹೋಗೋಣ.
ಹೇಳು, ಫೋನ್ ಮಾಡು.
ನೋಡಂತ ಬರ್ತಾನೆ.
ಹೋಗದಾ? ರೆಡಿ ಆಗಂಗಾರೆ.
ಬೆಂಗಳೂರು ಬಿಟ್ಟು ಹಾಕಿ ಯಾತ್ರಲ್ಲಿ ಹೋಗೋದು?
ಕಾರು.
ಮಂತ್ರಾಲಯಕ್ಕೆ ಹೋಗಕ್ಕೆ ಬುಕ್ ಮಾಡೋದಿಲ್ಲ, ಮಾಡೋದು ಹೋಯ್ತು.
ಕಾರಲ್ಲಿ ಹೋಗದಾ? ಬತ್ತೀಯಾ? ಫ್ರೆಂಡ್ಸ್, ಏನ್ ಗೊತ್ತಾ, ಬತ್ತೀನಿ ಅನ್ನುತ್ತೆ. ಫಿಲಮ್ಗೂ ಅಷ್ಟೇನೆ, ಹೋಗ್ಬಿಟ್ ಬರೋಣ.
ನಾವು ನಾವೇ.
ಬತ್ತೀನಿ ಅಂತ ಅಂತು. ಆಮೇಲೆ ಫೋನ್ ಮಾಡಿದ್ರೆ, ಫೋನ್ ಎಲ್ಲ ನಮ್ಮ ಫೋನಿಗೆ ಫೋನ್ ಮಾಡ್ತೀನಲ್ಲ, ಅವಾಗ ಒಂಡು ಅಂತಂದ್ರೆ, ಅಯ್ಯೋ ನನಗೆ ಆ ಕೆಲ್ಸ ಈ ಕೆಲ್ಸವೇ, ತಲೆ ಸರಿ ಇಲ್ಲ, ತಲೆ ಸರಿ ಇಲ್ಲ ಇದಕ್ಕೆ.
ಅಂಗಡಿ ಮಾರ್ ಬಂದು ಅಂತಾರೆ ಎಲ್ಲಿ?
ಯಾವಾಗ ಹೇಳ್ಬಿಟ್ಟು ಹೋಗೋದು? ಹೇಳ್ದೆ ಯಾಕೆ ಹೋಗ್ಬೇಕು?
ಹೇಳ್ಬಿಟ್ಟು ಬೇಕಾರೆ ಹೋಗೋಣ. ನೀನು ಕರ್ಕೊಂಡು ಹೋಗ್ತೀನಿ ನೀನು ಏನು ಏನು ಅನ್ನಕ್ಕೆ ಸುಮ್ಮನೆ ಆಯ್ತು. ಮತ್ತೆ ಅಲ್ಲಿ 7 ಜನ ಹೋಗ್ಕತ್ತೆ.
ಹೇಳ್ಬಿಟ್ಟು ಹೋಗ್ಬೇಕು. ಹೇಳ್ದೆ ಹೋಗಿದ್ರೆ ಏನಂತಾರೆ? ಹೇಳ್ದೆ ಹೋದ್ರೆ ನಮಗೆ ತಾನೇ.
ಹೇಳಿ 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 ಒಪ್ಕೊತದೆ.
ಯಾರು?
ಸಂಜು ಹಿಂಗೆಲ್ಲ ಏನೋ ನೋಡಕ್ ಹೋಗ್ತೀವಿ, ದೊಡ್ಡಮ್ಮ ಕರ್ಕೊಂಡು ಹೋಗ್ತೀನಿ ಏನೋ ಅನ್ನೋ. ನನಗೆ
ಗ್ಯಾಸ್ ಸರಿ ರಕ್ಕಲ್ ಇದ್ಕಿ.
ಅಯ್ಯೋ, ನನಗೆ ಸರಿ ಇಲ್ಲ ಅಲ್ವಾ? ಅಯ್ಯೋ, ಒಂದು ಆಡ್ತೀಯ ಆಡ್ತೀಯ ಕೊಡು.
ಇನ್ನೇನ್ ಗ್ಯಾಸ್ ಸರಿ ಐತಿ ನಿನಗೆ? ಹೆಣ್ಮಕ್ಳಿಲ್ಲ ಅನ್ಕೊಂಡು ಎಷ್ಟ್ ಚೆನ್ನಾಗಿ ಮಾತಾಡ್ಸ್ಕೊಂಡು ದೊಡವ ದೊಡವ ಅಂತ ಮನೆಗೆಲ್ಲ ಕರಿತೀನಿ, ಬೊರ ಕೊಳ್ತಾಳೆ.
ಏ, ನಾನೇನ್ ಬರ್ದ ಕರ್ದದ್ದವ ತಾನೇ ಸುಮ್ಮನೆ ನೀನ್ ಕರೀದಲ್ಲ ಹಂಗಂತ.
ಗ್ಯಾಲೆ 60 ವರ್ಷ ಆಯ್ತು ನಿಂಗೆ.
ಇರ್ದಂಗೆ ಬರ್ತದ.
60 ವರ್ಷ ಆಗೋಯ್ತು, ಅರಳ ಮರಳ ನಂಗೆ ಐತೆ, ಕರ್ದಿಲ್ವಂತೆ. ಈಗೆಲ್ಲ ಕರ್ದೆ ಅಂತ ಅಂತಿ, ಸ್ವಲ್ಪ ಹೊತ್ತಿನಲ್ಲಿ ಕರ್ದಿಲ್ವಂತೆ.
ನನಗೆ ಇನ್ನು ಕಳ ಕಿಳ ಕೊಟ್ಬೇಡ ತಾಯಿ, ಇನ್ನೇ ಮಾಡ್ತೀಯ?
ಹಂಗಾರೆ ನಾಳೆ ಕಿಲ್ ನಾಡ್ದು ಹೋಗಂಬ.
ನಾಳೆ ಬರ್ತಾನೆ ನಮ್ಮ ಮರ ನೋಡ್ತೀನಿ.
ಮಂತ್ರಾಲಯಕ್ಕೆ ಹೋಗದಾ?
ಮಂತ್ರಾಲಯ ಹರಿಯಣ್ಣವನಲ್ಲ ಅಲ್ಲಿ.
ಹರಿಯಾಣ ಎಲ್ಲ ಅವನೇ.
ಮಂತ್ರಾಲಯ ಅಂದ್ರೆ ಎಲ್ಲಿರೋದು?
ಯಾವ ಹರಿಯಾಣ?
ಹರಿಯಾಣ ಅದು ದೇವರೆಲ್ಲ ಐತಲ್ಲ, ನನ್ನ ಮಂತ್ರಾಲಯ ಏನಪ್ಪ ಇರೋದು? ಎಲ್ಲಿರೋದು ಹೇಳು ಮಂತ್ರಾಲಯ?
ಅವ್ರು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇರೋದವ್ರು.
ಎಟ್ಟು ಹೋಗ್ಬೇಕು?
ಮಂತ್ರಾಲಯ ಅಂದ್ರೆ 650 ಕಿಲೋಮೀಟರ್ ದೂರ.
ಎಷ್ಟು?
ಟ್ರೈನಲ್ಲಿ ಹೋಗೋದು ಒಂದ್ ದಿವಸ.
ಹಾಂ.
ಹೋಗದಾ?
ನೋಡಂತ ಕೇಳ್ತೀನಿ
ಕಾಲು ಇಳಿಸ್ಲಾ? ಇಳಿಸ್ಲಾ ಕಾಲು?
ಜಗಳಕ ಅಮ್ಮಡಮ್ಮ ಮಗಳು ಕುಟ್ಟಾಯ್ತು ಮಾತಿಗೆ ಜಾಗದಲ್ಲಿ ತಿಕ್ತಾಳ ಮನೆ ಕಡೆ. ವೇ ಬೇಡ ಕಣ, ಸೀಟ್ ಆದ್ರೂ ಒಂಥರ, ಸೀಟ್ ಇಲ್ದವ್ರು ಕುತ್ಕೊಳಕಕ್ಕಲ್ಲ. ಹುಸಿ ಬೈಯರ ಆ ಕಡೆ ಕುಂತ್ಕೊ ನಾವು. ಪಾಪ ಆ ಸಂಜು ಮಗ ಮನುಷ್ಯ ಮನೆ ಹೇಳ್ಸ್ಬಿಟ್ರು.
ಯಾವಾಗ್ಲೂ ಒಂದ್ಸಲ ಹೇಳಿದ್ವಲ್ಲ, ಲಾಸ್ಟ್ ಇಯರು ಇದ್ಕೋಗಿದ್ದೆ, ರಿಸರ್ವೇಶನ್ ಮಾಡಿಸ್ದಲ್ಲೇ ಜನರಲ್ಲಿಗೆ ಹೋಗಿದ್ವಿ ಎಲ್ಲರೂ. ಟಿಕೆಟ್ ತಗೋಬಿಟ್ಟಿದ್ವಿ, ಜನರಲಲ್ಲಿ ಜಾಗ ಇಲ್ಲ, ಫುಲ್ ರಶ್ ಆಯಿತು. ರಿಸರ್ವೇಷನ್ಗೆ ಹೋಗ್ಬಿಟ್ಟು ಕುತ್ಕೊಬಿಟ್ಟಿದೀವಿ ಸೈಡಲ್ಲಿ, ಜಾಗ ಇತ್ತು ಅಂತ ಅಂದ್ಬಿಟ್ಟು. ಅವರೆಲ್ಲ ಜಗಳಕ್ಕೆ ಬಂದ್ರಲ್ಲ, ಅದಕ್ಕೆ ದೊಡ್ಡಮ್ಮ ಅವ್ರು ಕೂಡ ಹೊಸಿ ಜಗಳ ಆಡಲಿಲ್ಲ. ನಾ ಜಗಳಾಡಿದ್ನ?
ಆಲ ಬೋದ.
ಹೊಸಿ ಬೈಲಿಲ್ಲ ಅವ್ರಿಗೆಲ್ಲವ. ಎದಳ್ಳ ಮ್ಯಾಕೆ ಇದಕ್ಕಿರ್ಲ ಬರಲ್ಲ.
ಸಖತ್ತಾಗಿ ಓದಿದ.
ಏನು?
ಯಾಕೆ ಹೊಡಿತೀಯ?
ಏ.
ಸುಮ್ಕಿರ್ಲ, ಅವ್ರ ಮನೆ ಕೊಡಕ್ಕ ನೋಡಿ ನಿನ್ನ. ಇದೇನು ಹಿಂಗ್ ಆಡ್ತೈತೆ? 6 ದೋಸೆ ಕೊಟ್ರೆ ಹತ್ತು ಕಡಿಕೆ, 3 ದೋಸೆ ಕೊಟ್ರೆ ಬಾವು ಕಡಿಕೆ.
ಸ್ವಾನಿಗೆ 6 ದೋಸೆ ಕೊಟ್ರೆ ಅತ್ತೆ ಕಡಿಕೆ, 3 ದೋಸೆ ಕೊಟ್ರೆ ಮಾವು ಕಡಿಕೆ ಅಂತ.
ಆಶಾ ಸ್ವಾನಿಗೆ
ಅದ್ಯಾಕ್ಲ?
ಏಮಿನೇನು ಜಗಳಾಡ್ತಿದ್ದಾಳ.
ಇಟ್ಕಂಡೆ. ಚೊಕ್ಕ ಪಕ್ಕ ಚನ್ನಿ ಸಾಬರ್ ಬತ್ತ ಬನ್ನಿ.
ಅಲ್ಲಿ ನೋಡಿಲ್ಲ, ಹೊಡಿತು ಹೊಡಿತು.
ಏ ಹೊಡಿತಾ.
ಯೋ, ಹೊಡಿಬೇಡ ಕಣೆ, ಹೊಡಿಬೇಡ, ಹೊಡಿಬೇಡ ನನ್ನ. ಯೋ,
ಸುಮ್ಮನೆ ವೇಸ್ಟ್ ಯಾಕೆ ಮಾಡ್ದೆ ಕರ್ಕೊಂಬಂದು ಮಾಡದ್ನಕ.
ಹೆಂಗ್ ಮಾಡಿದ್ಲು ಚಂದ್ರಜ್ಜಿ, ಹೆಂಗ್ ಮಾಡಿದ್ಳು ನಂಗೆ. ಯವ್ವ ಯವ್ವ ಯವ್ವ, ಹೊಡಿಬೇಡ ಬಿಡೆ ನನ್ನ.
ಬತ್ತೀಯಾ ಜಗಳಕ್ಕೆ ಬತ್ತೀಯಾ?
ಯವ್ವ, ಏ ಶೆಟ್ಟಗಾಗಲ್ಲ.
ಜಗಳಕ್ಕೆ ಬತ್ತೀಯಾ? ಕುಸ್ತಿ ಬತ್ತೀಯಾ?
ಏ ಶೆಟ್ಟಗಲ್ಲ.
ಬತ್ತೀಯನೇ? ಕುಸ್ತಿ ಬತ್ತೀಯನೇ?
ಆಳ್ ಸಣ್ಣಾಗಿದ್ರು ಒಳ್ಳೆ ಸ್ಟ್ರೆಂತ್ ಅವಳೆ ಬಾ.
ಕುಸ್ತಿ ಬತ್ತೀಯಾ?
ಎಲ್ಲ
ಬೇಡಪ್ಪ.
ಇವ್ ನೋಡಲ್ಲಿ.
ಹೊಡಿತಾವಳೆ ಅಂತವ ಬತ್ತೈತೆ, ಹೊಡಿತಾವಳೆ ಅಂತ, ನನ್ ಹೊಡಿತಾವಳೆ ಅಂತ ಏನು ಹಿಡ್ಕೊಂಡ.
ಬಿಡ. ಹೊಡಿತಾಳ ರೌಂಡ್. ಬಿಡ, ನಿಮ್ಮ ಅವ್ನ ಅಡಿಯನ, ನಿಮ್ಮ ಅವ್ನ ಅಡಿಯ ತೆಗಿಲ್ಲ.
ಯವ್ವ ಯವ್ವ, ಅವನು ಏ ನೀ
ನಿಮ್ಮ ಮೌನ ಅಡ.
ನಿಮ್ಮ ತಡ.
ತಡ.
ನಿನ್ ಗಂಟ್ಲು ಶೇದ ನೀನ್ ನಿನ್ ಬಾಯ್ಲಿಟ್ಟಾಕ ತಗಿ ತಗಿ ನೀನ್ ತಗಿ.
ನೀನ್ ಗಂಟ್ಲು ನೋಡ್, ನಿನ್ ಗಂಟ್ಲ. ತೆಗಿ. ಏ ಕೊಡು ನೀನು. ನೀ ಅನ್ನೋದು.
ನಂದೇ ಹಂಗೆ.
ಏಯ್, ಅದ್ಯಾಕಂಗ ಆಡ್ತೀರ ನೀವು?
ನೀನ್ ಕಿಸಿ ಬೇಡ ನೀನು.
ಆನೆ ಮಲ್ಗಾಡಿದ್ದು.
ಅಲ್ಲ ಕಣ್ರೆ, ಜಗಳ ಆಡ್ಕೊಂಡು ಕೋರ್ಟ್ ಕಚೇರಿ ಹಚ್ಬೇಕ ನಿಮ್ ಜನ್ಮಳಗ ಹೋಗ್ಲಿ.
ಈಗ ಅದ ಕಡ್ಕಡಮ್ಮ.
ನೀರ್ ಹಿಡ್ದಲ್ಲ, ನೀನು ಬಂದು ಹಿಡ್ಕಳಿವೆ, ನೀನು ಬಂದು ಹಿಡ್ಕಳಿವೆ.
ಐ,
ನೀ ತಿಂಡಿ ಮಾಡ್ಕೊಂಡ್ ಕೂತಿದ್ದಲ್ಲ, ನಮ್ಮ ಮನೆಯವ್ರಿಗೆಲ್ಲ ತಿಂಡಿ ಮಾಡಿದ್ಯಾ?
ನೀನ್ ಬಂದ್ ಹಿಡ್ಕೊಳ್ಳಿವೆ, ನೀನ್ ಬಂದ್ ಹಿಡ್ಕೊಳ್ಳಿವೆ ಅಂತವ ಸರಿಯಾಗಿರಕ್ಕಲ್ಲ.
ನಾನು ಅಕ್ಕೆಯ, ನಾನು ಹಿಡ್ದುತ್ತಲ್ಲ ತಗೋ.
ಯಾವ ನೋಡ್ರಿ ಹಿಂಗೆ ಮಾಡ್ತಾಳೆ.
ಯಾಕೆ ಇರಾಕಿರಕ್ಕಲ್ಲ, ನಾನು ಹಿಡ್ಕೊಳ್ಳೋದೇ ನಾನು.
ಓ, ಆಯ್ಬಿಡ್ತೀನಿ ಹಂಗಯ್ಯ. ಯಾವಳಗೆ ಅವಳು ಬಾಯ್ ಕಡೆಗೆ.
ಏನಕ್ಕೆ ನಾನ್ ನೀರ್ ಹಿಡ್ದಲ್ಲ ತಡಿ, ನೀನು ಒಬ್ಳೆ ಎಲ್ಲ ನೀರು ಕುಡಿಯಲ್ಲ. ನನ್ಗೂ ಗೌರ್ಮೆಂಟ್ ಇಂದ ಅದು ಎಲ್ಲಾರು ಹಿಡ್ಕೋಬೋದು ಕಣ.
ಆಯ್, ಬೆಳಗಿಂದ ಒಂದ್ ಬಿಂಗೆ, ಬೆಳಗ್ಗೆಯಿಂದ ಒಂದ್ ಬಿಂಗೆ ನೀರ್ ಹಿಡ್ದಲ್ಲ ಹೊಲ್ತಕ್ಕೆ.
ಬಂದು
ತೋಟದಾಗ ತಿಂಡಿ ತಗೊಂಡಾಗಿ ನಮ್ ಗೌಡ್ರು ಆರ್ ಕಟ್ಟಿದ್ರು ಅಂತ ತಗಿ ನೀನು.
ಹಿಡ್ಕಳಿವೆ ಬಂದು, ನೀನ್ ಹಿಡ್ಕೋಬೇಡ ಅಂದಾರ.
ಏ ಬಿಡ,
ಕೊಡು ಬಿನ್ಗೆ, ತೆಗ್ದಿಡ್ತೀನಿ ನೋಡಂಗ್ ಕಣಕ್ಕೆ.
ಬ್ಯಾಡ ಕಣಗ್ಯ, ಬ್ಯಾಡ.
ಯಾಕಕ್ಕೆ ಯಾಕೆ ಕೊಡಕ್ಕೆ ಬಿನ್ಗೆ, ಬಿನ್ಗೆ ಕೊಡು, ಬಿನ್ಗೆ ಕೊಡಕ್ಕೆ, ಬಿನ್ಗೆ ಕೊಡು.
ಏ ಸೊರೆ ಮಾತಾಡು. ಬಿಡ ನೀನ್ ಬಿಡಗೆ.
ನಾನು ನೀರ್ ಹಿಡ್ಕೊಳ್ಳೋಣ ಕಣ್, ಕೊಡು.
ಐ, ಏನು
ನೀನ್ ಒಬ್ಳಿಗೆ ಎಲ್ಲ ಹೋಗ್ತಿರೋದು ಇದು ಗೌರ್ಮೆಂಟ್ ಇಂದ ಕಡ.
ಹೂ ಕಡೆಗೆ ಗೌರ್ಮೆಂಟ್ ಎಲ್ಲ ಹಿಡ್ಕೋಬೇಕು.
ಬಿಡು, ನಾನು ಕಂದಾಯ ಕೊಡ್ತೀನಿ ಕಣ್, ಕೊಡು.
ಏನು ಅಲ್ಲ, ಒಂದ್ ಟ್ಯಾಂಕಿ ನೀರ್ ತುಂಬಿಸ್ತಾರೆ, ಎಲ್ಲಾ ನಿಮ್ ಎದೆ ಮೇಲೆ ಹಾಕತ್ತಿರಲ್ಲ. ಒಂದ್ ಬಿಂಗೆ ನೀರು ಅಂತ ಬಿಡಕ್ಕಲ್ಲ ತಗಿ. ತೋಟಕ್ ಹೋದ್ರ ಒಂದ್ ಬಿಂಗೆ ನೀರು ಅಂತ ಇರಕ್ಕಲ್ಲ ಟ್ಯಾಂಕಿಲಿ. ಎಲ್ಲಾನು ನಿಮ್ ಎದೆ ಮೇಲೆ ಏನ್ ಕುಡ್ಕತ್ತಿರ? ನಾವ್ ಏನ್ ಟ್ಯಾಂಕಿಗೆ ಕಟ್ಸ್ಕೊಂಡಿದ್ದೀರಾ?
ನೀನು ಬಂದು ಹಿಡಿಬೇಕಾಯ್ತು ಕಣಕ್ಕೆ, ಕೊಡಗೆ ಕೊಡು.
ಐ ತೆಗಿಗಿಲೆ, ತೆಗಿಗೆ, ತೆಗಿ ಬುಡಗಿ ಬುಡು ಬುಡ
ಏ ಬಿನ್ಗೆ ಕೊಡಗೆ, ಬಿನ್ಗೆ ಕೊಡು. ನಾನು ನೀರ್ ಹಿಡಿಯೋಳೆ, ಕೊಡಗೆ.
ಯಾಕೆ ಹೊಡಿತೀಯ? ಯಾಕೆ ಹೊಡಿತೀಯ? ಯಾಕೆ ಹೊಡಿತೀಯ? ಅಯ್ಯೋ ಯಪ್ಪ, ಬಲ್ರಿ ಯಾರು ತಲೆ ಹಿಡ್ಕೊಂಡ್ರೆ ಬಲ್ರವ, ಬಲ್ಲಿ ಬಲ್ಲಿ. ಅಯ್ಯೋ, ತಲೆ ಹಿಡ್ಕೊಂಡ್ಲಿ ಬಾಯ್ಲಿಟ್ಟಕ್ಕ ಹೆಂಗ್ ಹೊಡಿತಾಳ ನೋಡು, ಹೆಂಗ ಕೈಲಿ ಕೈಲಿ ಹಾಕ್ತಾಳೆ. ಬಾರಕಿ ಒಂದ್ ಸ್ವಲ್ಪ ಬಾರಕಿ ಐತೆ.
ಏನ್ ಹೊಡೆದ್ಬಿಟ್ಟ ಅವಳಿಗೆ ಹಂಗ?
ನೀನು ತಲೆ ಹಿಡ್ಕೊಂಡ್ ಕುಂತಿರ್ತೀಯಲ್ಲ, ನೀನ್ ತಲೆ ಹಿಡ್ಕೊಂಡ್ ಕುಂತಿರ್ತೀಯ ನೀನು.
ನಾಟಕ ಚೆನ್ನಾಗಿ ಆಡ್ತಾಳೆ, ನಾಟಕ ಚೆನ್ನಾಗಿ.
ನೋಡು, ನೀನು ಹೇಳ ಅವಳಿಗೆ.
ಜಗಳ ಆಡ್ಬೇಡಿ.
ಅಲ್ಲ, ನಾನು ಬಿಂಗೆ ತೆಗ್ದಿಟ್ಬಿಟ್ಟು ಅವಳು ಬಿಂಗೆ ಯಾಕೆ ಇಟ್ಕೊಂಡು ಹೋಯ್ತಾವಳೆ? ಹಾ, ಸರಿ ಅದಕ್ಕ.
ಅಲ್ಲೇ ಎಲಗೆ ನಾನು ನೀರ್ ಹಿಡ್ದಿಲ್ಲ, ಒತ್ತರಾಗ್ಲಿಂದವ ನೀನ್ ಹಿಡ್ದಿದೀಯ, ಸುಮ್ನಿರಾಗಿ.
ನಾನೇ ಎಲ್ಲಿ ಹಿಡ್ದಿದ್ದೀನಿ? ಒತ್ತರ ಅಯ್ಯ ತೆಗಿ ನೀನು. ತೋಟಕ್ಕೆ ಹೋಯ್ದೆ ನಾನು ಆರು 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 ಕಟ್ಟಿ.
ಬಿಂಗೆ ಕೊಡಗೆ, ಬಿಂಗೆ ಕೊಡು, ಬಿಂಗೆ ಕೊಡು. ಯಾಕೆ ಯಾಕೆ ಹೊಡಿತೀಯ?
ಹೊಡ್ದೆ ಬಿಡ್ತೀನಿ ನೋಡು.
ಯಾಕೆ ಹೊಡಿತೀಯ?
ಎಷ್ಟು ಬಿಂಗೆ ನೀರು? ನೀರ್ ದೊಡ್ಡಮ್ಮ ನಗಾಡ್ಬಿಡ ಕಣೆ, ದೊಡ್ಡಮ್ಮ
ಇದೆಯಾ ಅಂತ ಬದೇ ಸುಮ್ಮನೆ ಹೊಡಿಬೇಡ. ಮಮ್ಮಿ ಹೊಡಿತಾವಳೆ ಅಂತ ಬದೇ.
ಮದ್ದಿಗ್ ಮಾತಾಡ್ಬಿಡ ಕಣೆ ನೀನು. ಯಾಕೆ ಮಾತಾಡ್ತೀನಿ?
ಬಾಯ್ ಅವ್ಳ್ದು, ಬೊಂಬಾಯಿ, ಬೊಂಬಾಯಿ.
ಬಂಡಿ, ಬಂಡದಾಯಿ, ಬಂಡಬಾಯಿ. ಕೊಡೆ ನೀನು, ಕೊಡೆ. ಏನು?
ಕೊಡ್ತಾರೆ.
ಕೊಡೆಗೆ ನೀನು.
ನಾನು ಹಿಡ್ಕೋಬೇಕು.
ನೋಡು, ತಲೆ ಎಳ್ದೋಳ್ ನೀನು.
ನೀನು ಗೊತ್ತಡಿ, ನನ್ ಮಗ್ ನನ್ ಮಗ್ ಗೊತ್ತಾರ.
ಕಂಪ್ಲೇಂಟ್ ಕೊಡ್ತೀನಿ. ಸ್ಟೇಷನ್ ಕೊಡ್ತೀನಿ. ಯಾರು ಕರ್ಸ್ತೀಯ?
ಗೊತ್ತಾರ ನೋಡೀಗ. ಓ.
ನಮ್ಮ ಹಳ್ಳಿ ಕಡೆ ಜಾಸ್ತಿ ನೀರಿಗೇನೆ ಜಗಳ ಆಡೋದು. ಹಾಗಾಗಿ ಅದೊಂದು ಕಾನ್ಸೆಪ್ಟಲ್ಲಿ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮನೂರಿಗೆ ಬಂದ್ವಿ. ಸೊ ನಮ್ಮೂರಲ್ಲಿ ಈ ಥರದ್ದೆಲ್ಲ ಮಾಡೋಕ್ಕಾಗಲ್ಲ. ಅಮ್ಮನೂರಲ್ವಾ, ಧೈರ್ಯ ಜಾಸ್ತಿ, ಯಾರಿದ್ರೂ ಸ್ವಲ್ಪ ನಾಚ್ಕೊಳ್ಳೋದೆಲ್ಲ ಇಲ್ಲ. ಚಿಕ್ಕ ವಯಸ್ಸಿಂದ ಅಲ್ಲೇ ನೋಡಿ ಬೆಳೆದಿರೋದ್ರಿಂದ ಸೊ ಅಷ್ಟು ನಾಚಿಕೆ ಅಂತ ಅನ್ಸಲ್ಲ ಅಮ್ಮನೂರಲ್ಲಿ. ಹಾಗಾಗಿ ಅಮ್ಮನೂರಲ್ಲೇ ಈ ಥರ ಜಾಸ್ತಿ ರೀಲ್ಸ್ ಎಲ್ಲ ಮಾಡುವಂಥದ್ದು, ನಮ್ಮೂರಲ್ಲೇ ಎಲ್ಲ ಮಾಡಲ್ಲ. ಸೊ ನಾವು ಸೀರಿಯಸ್ಸಾಗಿ ಅಂದರೆ ಇದನ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಹಾಕಿದ್ದೀವಿ. ಅದನ್ನ ನೋಡ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಏನು ಸೀರಿಯಸ್ಸಾಗಿ ಜಗಳ ಆಡ್ತಾಯಿದ್ದೀರಾ ನೀವು ಅನ್ನೋ ಥರನೇ ಇದೆ, ಏನು ಸೀರಿಯಸ್ಸಾಗಿ ಆಡ್ಬಿಟ್ರಾ, ಇಷ್ಟೊಂದು ಚೆನ್ನಾಗಿದ್ದರು ಫ್ರೆಂಡ್ಶಿಪ್ಪು, ಏನಕ್ಕೆ ಜಗಳ ಆಡ್ತಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ನಾವು ಸೀರಿಯಸ್ಸಾಗಿ ಜಗಳ ಆಡಿಲ್ಲ, ನಾವು ರೀಲ್ಸ್ಗೋಸ್ಕರನೇ ಆ ಥರ ಹಾಡಿರೋದು. ಫಸ್ಟು ನಾನು ಡ್ರೆಸ್ಸಲ್ಲಿ ಮಾಡಿದೆ, ಡ್ರೆಸ್ಸಲ್ಲಿ ಅಷ್ಟು ಚೆನ್ನಾಗಿ ಅನಿಸಲ್ಲ, ಹಳ್ಳಿಯಲ್ಲಿ ಇರೋ ಥರ ಅನಿಸಲ್ಲ ಅಂತ ಅಂದ್ಬಿಟ್ಟು ನೈಟಿಲೇ ಮಾಡಿದ್ದು. ಚೆನ್ನಾಗಿ ಬಂತು ರೀಲ್ಸು. ನಮಗೆ ಗೊತ್ತಿತ್ತು ಈ ಥರ ಒಂದು, ಅಂದರೆ ಮಾಮೂಲಿ ಸಾಮಾನ್ಯವಾಗಿ ಜಗಳಾಡೋದೇ ಜಾಸ್ತಿ ನೀರಿನ ವಿಷಯಕ್ಕೆ. ಅದಾದಮೇಲೆ ನಾನು ಆ ರೀಲ್ಸ್ ಮಾಡಿದ ಮೇಲೆ ನೆಕ್ಸ್ಟ್ ಡೇ ಸೊ ಹಿಂಗೇನೆ ಒಬ್ರು ಕುಟೆ ವಾದ ಆಯಿತು, ನಾವು ಹಂಗೆ ಅಂದ್ಕೊಂಡ್ವಿ. ಸೊ ಸುಮ್ಮನೆ ರೀಲ್ಸ್ ಮಾಡಿದ್ದು ನಿಜನೇ ಆಗೋಯ್ತಲ್ಲ ಜಗಳ ಅಂತ ಅಂದ್ಬಿಟ್ಟು ಜಾಸ್ತಿ ಅದೇ ವಿಷಯಕ್ಕೆ ಜಗಳ ಆಗುವಂಥದ್ದು. ಒಂದು ವಿಡಿಯೋಸ್ ಮಾಡಬೇಕಾದ್ರೆ ಮೇಕಿಂಗ್ ವಿಡಿಯೋಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಗೆಲ್ಲರಿಗೂ ತೋರಿಸಿದ್ದೀನಿ. ಸೊ ತುಂಬ ಕಾಮಿಡಿಯಾಗಿರುತ್ತೆ. ಒಂದೇ ಸಲ ಒಂದೇ ಟೇಕಿಗೆ ಹಾಗಲ್ಲ, ಒಂದು ಮೂರ್ನಾಲ್ಕು ಟೇಕ್ ತಗೋಬೇಕು. ಅದರಿಂದ ಕಾಮಿಡಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ಸೊ ನಿಮ್ಗೆಲ್ಲರಿಗೂ ತೋರಿಸಿದ್ದೀನಿ. ಅದು ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಸೀರಿಯಸ್ ಆಗಿ ಜಗಳ ಆಡಿಲ್ಲ ನಾವು, ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡಿ. ಸೊ ಅದೊಂದು ಹಾಕ್ತೆ ಕ್ಲಿಪ್ಪಿಂಗ್ಸ್ನ, ಯಾವ ರೀತಿ ಇರುತ್ತೆ ಅಂದರೆ. ಜಗಳ ಅಂದರೆ ಎಲ್ಲರಿಗೂ ಸಾಮಾನ್ಯವಾಗಿ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಜಗಳ ನೋಡೋದು ಅಂದರೆ ತುಂಬಾ ಇಷ್ಟ. ನಾನು ಕೇಳಿರೋ ಹಾಗೆ ಜಗಳ ನೋಡೋದು ಅಂತಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ನಿಮಗೊಂದು ಒಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಹಾಕಿದ್ದು ಕ್ಲಿಪ್ಪಿಂಗ್ಸ್ನ. ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು
ಹಿಂಗ್ ನೋಡಿ ಹಿಡ್ಕೊಂಡ್ರೆ ಹಿಂಗ ಆಡ್ತಾನೆ. 1 ಕೆಜಿ ಅವನ, 2.5 ಕೆಜಿ ಅವನು ಅವು ಅಂತ ನಾನು.
ಕೆಜಿ.